ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Advocate Jairamegowda. ಏನು ನೀವು ನೋಡ್ತಾ ಇದ್ದೀರಾ, New Dream Law House YouTube channel ಏನಿದೆ, ಕಳೆದ ತಿಂಗಳು ಅಂದರೆ ಮಾರ್ಚ್ ಹದಿಮೂರನೇ ತಾರೀಕು ನಮ್ಮ youtube ಚಾನಲ್ನ ಲೋಕಾರ್ಪಣೆ ಮಾಡಿದ್ವಿ. ಇವತ್ತು ಏಪ್ರಿಲ್ ಹದಿಮೂರನೇ ತಾರೀಕು, ಅಲ್ಲಿಗೆ ಒಂದು ತಿಂಗಳಾಯಿತು. ಒಂದು ತಿಂಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರುವಂಥ ಒಟ್ಟು ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಹದಿಮೂರು ಹದಿಮೂರು. ಅದ್ರ ಜೊತೆಗೆ ಏನು ವೀಕ್ಷಣೆ ಮಾಡಿದ್ದೀರಾ ಗಂಟೆ, ಅದು ಕೂಡ ಒಂದು ಸಾವಿರದ ಮುನ್ನೂರು ಗಂಟೆ, ಅಂದ್ರೆ ಒನ್ ಪಾಯಿಂಟ್ ತ್ರೀ ಕೆ, ಅಂದ್ರೆ ಹದಿಮೂರು ಹದಿಮೂರು. ಅಂದ್ರೆ ಇದು ಒಂದು ಶುಭ ಸೂಚನೆ ಅಂತ ಅನ್ಕೊಳ್ತೀನಿ. ಮತ್ತೆ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಲಹೆ ಸೂಚನೆಗಳು ನಮ್ಮ ಚಾನಲ್ಗೆ ನಿರಂತರವಾಗಿ ಬೇಕು. ಮತ್ತೆ ನಾವೇನು ತಿಳಿಸ್ತಾ ಇರುವಂಥ ವಿಚಾರಗಳು ಸಮಾಜಕ್ಕೆ ಅನುಕೂಲ ಆಗ್ತಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ನಮಗೆ ಪ್ರತಿನಿತ್ಯ ಕರ್ನಾಟಕದ ನಾನಾ ಮೂಲೆಗಳಿಂದ ಫೋನ್ ಮಾಡಿ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರನೂ ಕೂಡ ವೀಕ್ಷಕರು ತಗೊಳ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ನಾವು ಇಲ್ಲಿವರೆಗೂ ಹಾಕಿರುವಂಥ ವಿಡಿಯೋಗಳಲ್ಲಿ ಹೆಚ್ಚು ಪ್ರಶ್ನೆಗಳು ಬಂದಿರುವಂಥದ್ದು ಮನೆ ಮತ್ತೆ ಸೈಟ್ಗಳಿಗೆ ಸಂಬಂಧಿಸಿದಂಥ ಈ ಖಾತೆಗೆ ಸಂಬಂಧಿಸಿದ ವಿಚಾರವಾಗಿ ಹೆಚ್ಚು ವೀಕ್ಷಕರು ನಮ್ಮ ಕಡೆಯಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಮತ್ತೆ ನಾವು ಹಾಕ್ತಿರುವಂಥ ವಿಡಿಯೋಗಳಿಂದ ತುಂಬಾ ಅನುಕೂಲ ಆಗ್ತಿದೆ ಸರ್, ಈ ಥರ ವಿಡಿಯೋಗಳನ್ನ ಮಾಡಬೇಕು ಅಂತ ಕೂಡ ವೀಕ್ಷಕರು ಹೇಳ್ತಾ ಇದ್ದಾರೆ. ತಮ್ಮೆಲ್ಲರ ಸಲಹೆ ಸೂಚನೆಗಳಿಗೆ ಮತ್ತೊಮ್ಮೆ ನಾನು ತುಂಬು ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ಇವತ್ತು ಏನು ಭಾನುವಾರ, ತಾವೆಲ್ಲರೂ ಕೂಡ ಕೆಲಸದ ಒತ್ತಡದಿಂದ ಮುಕ್ತರಾಗಿ ಇವತ್ತು ಮನೆಯಲ್ಲಿ ತಾವೆಲ್ಲರೂ ಕೂಡ ಕೂಡ ಕುಳಿತಿದ್ದೀರಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದೇ ಸಂದರ್ಭದಲ್ಲಿ ತಮಗೆ ಒಂದು ಹೊಸ ವಿಚಾರದ ಬಗ್ಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತೇನು ಪ್ರತಿಯೊಂದು ಮನೆಯಲ್ಲಿರುವಂತ ಎಲ್ಲಾ ನಾಗರಿಕ ಬಂಧುಗಳು ಒಂದಲ್ಲ ಒಂದು ತರಹದ ಎರಡು ಚಕ್ರದ ವಾಹನ ಇರ್ಬೋದು, ನಾಲ್ಕು ಚಕ್ರದ ವಾಹನ ಇರ್ಬೋದು, ಮೂರು ಚಕ್ರದ ವಾಹನ ಇರ್ಬೋದು, ಮತ್ತೆ ದೊಡ್ಡ ದೊಡ್ಡ ವೆಹಿಕಲ್ಗಳು ಕೂಡ ನಾವೆಲ್ಲರೂ ಕೂಡ ಹೊಂದಿದ್ದೀವಿ. ಮುಖ್ಯವಾಗಿ ಇವತ್ತು ರಸ್ತೆನಲ್ಲಿ ಸಂಚರಿಸುವಂತ ಸಮಯದಲ್ಲಿ ಒಂದಲ್ಲ ಒಂದು ರೀತಿಯ ಅವಘಡಗಳು ಸಂಭವಿಸ್ತಾ ಇರೋದನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಆಕ್ಸಿಡೆಂಟ್ಗಳಾಗ್ತಾ ಇದೆ, ದುರಂತಗಳಾಗ್ತಾ ಇದೆ, ಸಾವು ನೋವುಗಳು ಸಂಭವಿಸ್ತಾ ಇದೆ. ನಾನು ಎಲ್ಲ ನಾಗರಿಕರಲ್ಲಿ ಮತ್ತೆ ನನ್ನೆಲ್ಲ ವೀಕ್ಷಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಏನು ತಾವು ಬಳಕೆ ಮಾಡ್ತಾ ಇರುವಂತ ವಾಹನಗಳಿಗೆ ಕಡ್ಡಾಯವಾಗಿ ಇನ್ಸೂರೆನ್ಸ್ಗಳನ್ನ ಮಾಡಿಸಿ, ಮತ್ತೆ ವಾಹನವನ್ನ ಚಾಲನೆ ಮಾಡುವಂತ ವ್ಯಕ್ತಿಗಳು ಕಡ್ಡಾಯವಾಗಿ ಲೈಸೆನ್ಸ್ ಅನ್ನ ಪಡ್ಕೊಳ್ಳಿ. ಇವತ್ತೇನು ನೀವು ನೋಡ್ಬೋದು, ನಾವು ಪ್ರತಿನಿತ್ಯ ನ್ಯಾಯಾಲಯಗಳಲ್ಲಿ ನೋಡ್ತಾ ಇರ್ತೀವಿ, ಎಷ್ಟೋ ಜನ ವಾಹನದ ಮಾಲೀಕರುಗಳು ವೆಹಿಕಲ್ಗೆ ಇನ್ಸೂರೆನ್ಸ್ ಮಾಡಿಸಿರೋದಿಲ್ಲ. ಇವತ್ತೇನು ವೆಹಿಕಲ್ಗಳೆಲ್ಲ ಇನ್ಸೂರ್ ಟೂ ವೀಲರ್ಗೆ ಅಂತ ಹೇಳಿದ್ರೆ ಒಂದರಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಆಗುತ್ತೆ. ಫೋರ್ ವೀಲರ್ಗೆ ಅಂತ ಹೇಳಿದ್ರೆ ಒಂದು ಆರು ಸಾವಿರದ ಹತ್ತು ಸಾವಿರ ರೂಪಾಯಿ ಒಳಗಡೆ ಆಗುತ್ತೆ ಕಡಿಮೆ ವೆಹಿಕಲ್ಗಳಿಗೆ. ಇನ್ನು ದೊಡ್ಡ ದೊಡ್ಡ ವೆಹಿಕಲ್ಗಳಿಗಾದ್ರೆ, ದೊಡ್ಡ ದೊಡ್ಡ ಮೌಲ್ಯದ ವೆಹಿಕಲ್ಗಳಾದ್ರೆ ಇನ್ನೂ ಜಾಸ್ತಿ ಇನ್ಸೂರೆನ್ಸ್ಗಳನ್ನ ಕಟ್ಟಬೇಕಾಗ್ತದೆ. ಅನಾಹುತಗಳಾಗುವಂಥ ಸಮಯದಲ್ಲಿ ಅಪಘಾತಗಳಂತಾಗಿ ಸಾವು ನೋವುಗಳು ಸಂಭವಿಸಿದಾಗ ಲಕ್ಷಾಂತರ ರೂಪಾಯಿಗಳನ್ನ ಕಟ್ಟುವಂಥ ಸಂಭವಕ್ಕೆ ಒಳಗಾಗ್ತೀರಾ. ಆದ್ರಿಂದ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಪ್ರತಿಯೊಂದು ವೆಹಿಕಲ್ಗಳಿಗೂ ಕಡ್ಡಾಯವಾಗಿ ನಿಮ್ಗೆ ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ ಆ ಕಂಪ್ನಿಯಲ್ಲಿ ಇನ್ಸೂರೆನ್ಸ್ನ ಮಾಡಿಸಿ. ಇದೇ ಕಂಪ್ನಿ ಅಂತ ಏನಿಲ್ಲ, ನಿಮ್ಗೆ ಇಷ್ಟ ಬಂದಂಥ ಕಂಪ್ನಿಯಲ್ಲಿ ಇನ್ಸೂರೆನ್ಸ್ಗಳನ್ನ ವೆಹಿಕಲ್ಗಳಿಗೆ ಕಡ್ಡಾಯವಾಗಿ ಮಾಡಿಸಿ. ಮತ್ತೆ ಅದೇ ರೀತಿ ತಮ್ಗಳು ಕೂಡ ಜೀವ ವಿಮೆಗಳನ್ನ ಮಾಡಿಸ್ಕೊಳ್ಳಿ. ಮತ್ತೆ ದ್ವಿಚಕ್ರ ವಾಹನದಲ್ಲಿ ಸಂಚಾರ ಮಾಡುವಂಥ ಸಮಯದಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನ ಬಳಸಿ. ಮತ್ತೆ ಏನು ರಸ್ತೆ ಸಂಚಾರ ನಿಯಮಗಳಿದೆ ಆ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಈ ಶುಭ ಸಂದರ್ಭದಲ್ಲಿ ನಮ್ಮ ಚಾನಲ್ಗೆ ಒಂದು ತಿಂಗಳಾದಂಥ ಸಂದರ್ಭದಲ್ಲಿ ತಮಗೆಲ್ಲ ಅಭಿನಂದನೆ ಸಲ್ಲಿಸಬೇಕು ಅನ್ನೋ ಕಾರಣದಿಂದ ನಾನು ಬಂದಿದ್ದೀನಿ. ಇದು ನಾನು ನಿಮಗೆ ಹೇಳಿದಂಥ ಮಾಹಿತಿ ತುಂಬ ಚಿಕ್ಕದು. ನೀವು ಪ್ರತಿಯೊಬ್ಬರು ವಾಹನ ಸವಾರರು, ವಾಹನದ ಮಾಲೀಕರು ಇದನ್ನ ಅಳವಡಿಸ್ಕೊಳ್ಳಿ, ಸಮಸ್ಯೆಗಳಿಂದ ಪಾರಾಗಿ ನಿಮ್ಮ ಜೀವಗಳಿಗೆ ರಕ್ಷಣೆಯನ್ನ ಕೊಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಏನಿವತ್ತು ಹದಿಮೂರನೇ ತಾರೀಕು, ಹದಿಮೂರು ಹದಿಮೂರು ಅಂದ್ರೆ ಸಾವಿರದ ಮುನ್ನೂರ ಹದಿಮೂರು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಏನು ಸಾವಿರದ ಮುನ್ನೂರು ಗಂಟೆ ನಮ್ಮ ಚಾನಲ್ನ ವಿಡಿಯೋಗಳನ್ನ ವೀಕ್ಷಣೆ ಮಾಡಿದ್ರೆ ಅಂದ್ರೆ ಒನ್ ಪಾಯಿಂಟ್ ತ್ರೀ ಕೆ ಆಗಿದೆ. ಇದೇ ರೀತಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಿಮ್ಗೆ ಗೊತ್ತಿರುವಂಥವ್ರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಸಮಾಜದಲ್ಲಿ ಎಲ್ಲ ನಾಗರಿಕರನ್ನ ಜ್ಞಾನವಂತರಾಗ ಜ್ಞಾನವಂತರಾಗೋ ಥರ ನಾವೆಲ್ಲರೂ ಕೂಡ ಮಾಡೋಣ, ಪ್ರಬುದ್ಧರಾಗುವಂಥ ಮಾಡೋಣ. ಒಂದು ನಾಗರಿಕ ಸುಸಂ ಸುಸಂಸ್ಕೃತ ಸಮಾಜವನ್ನ ಕಟ್ಟುವ ಕಡೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಕ್ತಾಯ ಮಾಡ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ತುಂಬ ಹೃದಯ ಧನ್ಯವಾದಗಳು.